ಕೋಲಾರದಲ್ಲಿ ನಿನ್ನೆ ಆಯೋಜಿಸಿದ್ದ ಪೋಕ್ಸೋ ಕಾಯ್ದೆ ಕುರಿತು ಅರಿವು ಮೂಡಿಸುವ ಕಾರ್ಯಾಗಾರಕ್ಕೆ ಹಿರಿಯ ನ್ಯಾಯಾಧೀಶ ಜಿಎ ಮಂಜುನಾಥ್ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಡಾ ಎಂಆರ್ ರವಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಮತ್ತಿತರರು ಉಪಸ್ಥಿತರಿದ್ದರು.
ಪಾಪ ಅವರ ಅದೃಷ್ಟ ಸರಿ ಇರಲಿಲ್ಲ, ಮದುವೆನೂ ಆಗ್ಬಿಡುತ್ತೆ ಇಬ್ಬರಿಗೂ. ವೇದಿಕೆಯ ಮೇಲೆ ಈ ದಿನದ
ಪ್ರತಿಯೊಂದು ಆ್ಯಕ್ಟನ್ನು ಅವರೇ ಸಹ ತಮಗೆ ಟ್ರೈನಿಂಗ್.
ಬಳಿಕ ನ್ಯಾಯಮೂರ್ತಿ ಜಿಎ ಮಂಜುನಾಥ್, ವೈದ್ಯರು ಪೋಕ್ಸೋ ಪ್ರಕರಣಗಳನ್ನು ಜಾಗರೂಕತೆಯಿಂದ ವರದಿ ಮಾಡಬೇಕು, ಅವರ ವರದಿ ಹಾಗೂ ಸಾಕ್ಷಿಗಳ ಹೇಳಿಕೆಯನ್ನಾಧರಿಸಿ ತೀರ್ಪು ನೀಡಲಾಗುತ್ತದೆ ಎಂದು ತಿಳಿಸಿದರು.
ಒಂದು ಶ್ರೇಷ್ಠ ವರ್ಗ ಏನಾದ್ರೂ ಇದೆಯಪ್ಪ ಅಂದ್ರೆ ಶಿಕ್ಷಕ ವೃತ್ತಿ ಬಿಟ್ಟ ಮೇಲೆ ಇನ್ನೊಂದು ಶ್ರೇಷ್ಠವಾದ ಉದ್ಯೋಗ ಏನಪ್ಪಾ ಅಂದ್ರೆ ನಿಮ್ಮಂತ ಪುಣ್ಯವಂತರಾದ ವೈದ್ಯರು.
ಯಾರೆಲ್ಲ ಮಕ್ಕಳು ಅದರಿಂದ
ಡಾ ಎಂಆರ್ ರವಿ, ಮಕ್ಕಳನ್ನು ಲೈಂಗಿಕ ದೌರ್ಜನ್ಯದಿಂದ ರಕ್ಷಿಸುವಲ್ಲಿ ಪೋಕ್ಸೋ ಕಾಯ್ದೆ ಅತ್ಯಂತ ಮಹತ್ವದ್ದಾಗಿದೆ. ಸಂತ್ರಸ್ತರಿಗೆ ತ್ವರಿತಗತಿಯಲ್ಲಿ ನ್ಯಾಯ ಒದಗಿಸುವಲ್ಲಿ ಈ ಕಾಯ್ದೆ ನೆರವಾಗಲಿದೆ ಎಂದರು.
ಕಾಯ್ದೆಯಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳೇನು ಅನ್ನೋ ವಿಚಾರವಾಗಿ ನಮ್ಮ ವೈದ್ಯಾಧಿಕಾರಿಗಳಿಗೆ ಇವತ್ತು ಅವ್ರನ್ನ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಗಿದೆ.
ಅವಾಗ ನಮಗೆ lack of evidence
B Nikhil, ವೈದ್ಯರು ಪೋಕ್ಸೋ ಪ್ರಕರಣ ವರದಿ ಮಾಡುವಾಗ ಸಾಧ್ಯವಾದಷ್ಟು ವಿಡಿಯೋ ಸಾಕ್ಷ್ಯಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು, ಆಗ ಮಾತ್ರ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸಾಧ್ಯ ಎಂದು ತಿಳಿಸಿದರು.
for any women related, for any any case, any ನಮ್ಮಲ್ಲಿ ಬಾಡಿಲಿ ಅಫೆನ್ಸಸ್ ಕೇಸ್ ಬಂದ್ರೆ you are the final authority for.
ದೂರದರ್ಶನದೊಂದಿಗೆ ಸಂಪನ್ಮೂಲ ವ್ಯಕ್ತಿ ಖುಷಿ, ದೌರ್ಜನ್ಯಕ್ಕೊಳಗಾದ ಮಕ್ಕಳ ಪೋಷಕರೊಂದಿಗೆ ವೈದ್ಯಕೀಯ ಸಿಬ್ಬಂದಿ ಯಾವ ರೀತಿ ವರ್ತಿಸಬೇಕು ಸೇರಿದಂತೆ ಮತ್ತಿತರ ವಿಷಯಗಳ ಬಗ್ಗೆ ಕಾರ್ಯಾಗಾರದಲ್ಲಿ ಅರಿವು ಮೂಡಿಸಲಾಯಿತು ಎಂದರು.
ಮೆಡಿಕಲ್ ಎಕ್ಸಾಮಿನೇಷನ್ ಯಾವ ರೀತಿ ಮಾಡಬೇಕು ಆ್ಯಂಡ್ ಫೊರೆನ್ಸಿಕ್ ಸೈನ್ಸ್, ಫೊರೆನ್ಸಿಕ್ ಮೆಡಿಸಿನ್ನ ತಗೊಂಡು ಡಾಕ್ಟರ್ಸ್ದು ಯಾವ ರೋಲ್ ಇರುತ್ತೆ ಅಂತ ಅದನ್ನು ಕವರ್ ಮಾಡ್ತಾ ಇರ್ತೀವಿ.